ಒಂದು ಹತ್ತು ಕೋಟಿ ಭಕ್ತರು ಎಷ್ಟು ಕಡಿಮೆ ಹಿಡಿದ್ರು ತಮ್ಮ ಮನೆಯಲ್ಲಿ ನಿತ್ಯ ಪ್ರಾರ್ಥನೆ ಮಾಡುವ, ನಂಬುವ, ವರ್ಷಕ್ಕೆ ಒಂದು ಸಲವೋ ಎರಡು ಸಲವೋ ಬಂದು ಸ್ವಾಮಿಯ ದರ್ಶನ ಮಾಡಿ ಹೋಗಿ ಕೈ ಮುಗಿದು ನೆಮ್ಮದಿಯನ್ನು ಕಂಡು ಹೋಗುವ ಕ್ಷೇತ್ರಕ್ಕೆ ಇವರು ನಾಲಿಗೆ ತಿರುಚಿದ ಹಾಗೆ ಸಿಕ್ಕಿದ ಶಬ್ದದಲ್ಲಿ ಬಾಯಿಗೆ ಬಂದ ತಮ್ಮ ಈ ಹೊಲಸು ಬಾಯಿಯಲ್ಲಿ, ಹೇಸಿಗೆ ಬಾಯಿಯಲ್ಲಿ ಆಡಿದ್ರಲ್ಲ, ಒಂದೊಂದೇ ಕೊಂಡಿಗಳು ಕಳಚುತ್ತಾ ಇದೆ. ಯಾರು ಸುತ್ತಿಗೆಯಿಂದ ಬಡದದ್ದಲ್ಲ. ಇದನ್ನು ನಾವು ಭಗವಂತನ ಕಾರಣೀಕ, ಭಗವತ್ ಸಂಕಲ್ಪ. ನೀನೊಲಿದರೆ ಕೊರಡು ಕೊನರು ಮಂಜುನಾಥ ಸ್ವಾಮಿಯ, ಆ ಧರ್ಮ ದೇವತೆಗಳು, ಅಣ್ಣಪ್ಪ ಸ್ವಾಮಿಯ. ಮತ್ತು ಯಾರ್ಯಾರು ಕ್ಷೇತ್ರದ ಭಕ್ತರು ಅವರವರ ಮನೆಯಲ್ಲಿ ಕೂತು ಕೈ ಮುಗಿದ್ರಲ್ಲ ನಿಮ್ಮ ನಿಮ್ಮ ಮನೆ ದೇವರಿಗೆ, ಛೇ ಧರ್ಮಸ್ಥಳಕ್ಕೊಂದು ಅಪಚಾರ ಆಗಬಾರದು, ಪೂಜ್ಯ ಧರ್ಮಾಧಿಕಾರಿಗಳಿಗೆ ನೋವಾಗಬಾರದು ಅಂತ ಕಣ್ಣೀರಿಟ್ಟಿದ್ದೀರಲ್ಲ, ಪ್ರಾರ್ಥನೆ ಮಾಡಿದಿರಲ್ಲ, ಅದರ ಫಲ ಇವತ್ತು ಅದು ಕೊಚ್ಚಿಕೊಂಡು ಹೋಗ್ತಾ ಉಂಟು, ಹೇಳ ಹೆಸರಿಲ್ಲದೆ ಆಗ್ತಾ ಉಂಟು.